ನಮಸ್ಕಾರ ರೀ ಎಲ್ಲರಿಗೂ, welcome to ನಮ್ಮ ಹೊಸ ವಿಡಿಯೋ. ನಾವು ಹೊಂಟೀವಿ ನಮ್ಮ ಮನೆ ದೇವ್ರ ಜಾತ್ರೆಗೆ. ಅದು ಎಲ್ಲಿ ಬರುತ್ತಂದ್ರೆ ರಾಚೋಟಿ ಒಳಗೆ, ಆಂಧ್ರ ಪ್ರದೇಶ ಒಳಗೆ ಪಟ್ನ ಅಲ್ಲೇ ಹೋಗೋಣ ನೋಡ್ರಿ ಸೀದಾ ವಿಡಿಯೋ ಕ್ಲಿಪ್ ಮುಖಾಂತರ. ಇದು ಗುಡಿ ಎಂಟ್ರೆನ್ಸ್ ಐತಿ. ಗುಡಿ ಎಂಟ್ರೆನ್ಸಿಂದ ಸ್ವಲ್ಪ ಮುಂದ್ಕತ್ತ ಬಂದ್ರೆ ಇದೇ ನಮ್ಮ ಈರಣ್ಣ ದೇವರಿಂದ ದ್ವಾರ ಬಾಗ್ಲ ಡೆಕೋರೇಷನ್ ಐತಿ. ಭಾಳ ಚಲೋ ಮಾಡಿದ್ರು ಈ ಸಲ, ಏನೋ ಒಂದು ಸ್ವಲ್ಪ ಯೂನಿಕ್ ಮಾಡಿದ್ರು, ಟ್ರೈ ಮಾಡಿದ್ರು, ಭಾಳ ಚಲೋ ಐತಿ. ಈ ಕಡೆ ಈ ಕಡೆ ಎಲ್ಲ ನೋಡತ್ತಿದ್ದೆ, ಮಸ್ತ್ ಇತ್ತು. ಪಟ್ನ ಕಾಯಿ ಹೊಡೆದು ಒಳಗೆ ಬಂದು ನೋಡ್ರಿ. ಇದ ಕಾಯಿ ಅಂತ ಹೊಡೆದ್ವಿ. ಅಲ್ಲೇ ಅಭಿಷೇಕನು ಸ್ಟಾರ್ಟ್ ಆಗಿತ್ತು. ದೇವ್ರಂತೂ ಕರೆಕ್ಟಾಗಿ ಕಾಣಲಿಲ್ಲ. ಸ್ವಲ್ಪ ಅಲ್ಲೇ ಕಂಡಲ್ಲೇ ನೋಡ್ಕೊಂಡು ನಾವು ಹೊಂಟ್ವಿ ಸೀದಾ ನಮ್ಮ ರೂಮ್ ಕಡೆ. ನಮ್ದು ರೂಮ್ ಇತ್ತು, ಸೀದಾ ರೂಮ್ ಕಡೆ ಹೋದ್ವಿ. ರೂಮ್ ನಂಬರ್ 71, ಅದನ್ನೇ ಹೇಳ್ತೀನಿ, ರೂಮ್ ನಂಬರ್ 71. ಅಲ್ಲಿಂದ ಸೀದಾ ರೂಮಿಗೆ ಬಂದಾಗಿದ್ಮ್ಯಾಗ ರೂಮ್ನಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿ ಆಮೇಲೆ ಹೊರಗೆ ಅಡ್ಡಾಡಕ್ಕೆ ಹೋಗ್ತೀನಿ. ಹೊರಗೆ ಹೋಗ್ಕಿನ ಮೊದ್ಲು ನನಗೆ ಇಲ್ಲೊಂದು ಭಕ್ತಾದಿಗಳು ಅನ್ನ ಪ್ರಸಾದಕ್ಕೆ ಅಂತೇಳಿ ಅಕ್ಕಿ, ಬ್ಯಾಳಿ ಮತ್ತು ಒಳ್ಳೆ ಬೆಲ್ಲ ಮತ್ತು ಅದು ನನಗೆ ಇನ್ನೊಂದು ಅನ್ಸುತ್ತೆ ಅದು ರವೆ ಇರ್ಬೇಕಂತೇಳಿ. ಇದು ನೋಡ್ರಿ, ರವೆ ಇರ್ಬೋದು ಇದು. ಇದನ್ನು ಅಲ್ಲೇ ಅನ್ನ ಪ್ರಸಾದಕ್ಕೆ ದಾನವಾಗಿ ಕೊಡ್ತಾರೆ. ನಾವು ಇಲ್ಲಿಂದ ಹೊರಗೆ ನಾವು ಮಾರ್ಕೆಟ್ನಾಗ ಅಡ್ಡಾಡಕ್ಕೆ ಹೋಗ್ತೀವಿ. ಅಲ್ಲಿ ಮಾರ್ಕೆಟ್ನಾಗ ನಮ್ಮ ಮಾವ ನಮಗೆ ಪೈನಾಪಲ್ ಕೊಡಿಸ್ತಾನೆ. ಪೈನಾಪಲ್ ತಿನ್ಕೊಂತ ಹಾಂಗೆ ಸ್ವಲ್ಪ ತಿನ್ಕೊತ ಹೊಂಟಾಗ ನನ್ನ ಕಣ್ಣಿಗೆ ಒಂದು ದೃಶ್ಯ ಬೀಳುತ್ತಾ, ಏನಂತ ನೋಡ್ರಿ ನೀವು ಮುಂದೆ. ಇಲ್ಲೊಂದು ಕನ್ಸ್ಟ್ರಕ್ಷನ್ ವರ್ಕ್ ನಡೀತಿರ್ತೈತಿ. ಕನ್ಸ್ಟ್ರಕ್ಷನ್ ವರ್ಕ್ ಒಳಗೆ ಈ ನಮ್ಮ ಕಡೆ ಉಸುಕ್ ಸಾಣ್ಸೋರು ಇರ್ತಾರಲ್ಲ, ಹಂಗೆ ಉಸುಕ್ ಸಾಣ್ಸೋ ಬದ್ಲು ಮಷಿನ್ ಹಚ್ಚಿಬಿಟ್ಟಾರ. ಅಂದ್ರೆ ಅದು ಯಾವ ಮಟ್ಟಿಗೆ ಅಂದ್ರೆ ಭಾಳ ಸ್ಪೀಡಾಗಿ ವರ್ಕ್ ಆಗುತ್ತೆ ಮತ್ತು ಒಳ್ಳೆ ಒಬ್ಬರು ವರ್ಕರ್ ಕಮ್ಮಿ ಬೀಳ್ತಾರೆ. ಅದನ್ನು ನೋಡ್ಕೊಂತ ನಾವು ನಿಂತ್ವಿ. ಅಷ್ಟೊತ್ತರೊಳಗೆ ಸಾಯಂಕಾಲ ಆಗಿತ್ತು. ಸಾಯಂಕಾಲ ಆಗಿಂದ ಮತ್ತೇನೈತ್ರಿ, ನಿಮಗೆ ಸೀದಾ ಲೈಟಿಂಗ್ ತೋರಿಸ್ಬೇಕಾಗಿತ್ತು. ಲೈಟಿಂಗ್ ಮಾತ್ರ ಖತರ್ನಾಕ್ ಇತ್ತು, ಭಾಳ ಇಷ್ಟ ಆಯ್ತು. ಹೋಗಿ ಪಟ್ನ ಲೈಟಿಂಗ್ ನೋಡ್ರಿ ಅದನ್ನು. ಈಗೆಲ್ಲ ಲೈಟಿಂಗ್ ನೋಡ್ಕೊಂಬಂದಾರಲ್ಲ, ಈ ಕಡೆಗೆ ತೇರಿಂದು ಡೆಕೋರೇಷನ್ ರೆಡಿ ಆಗಿತ್ತು. ಅಂದ್ರೆ ತೇರಿಗೂ ಲೈಟ್ ಹಾಕೋದು, ತೇರಿಂದ ಏನೇನು ಸಾಮಗ್ರಿಗಳಿದ್ವಲ್ಲ ಅವನ್ನ ರೆಡಿ ಮಾಡಾಕತ್ತಿದ್ರು. ಆ ಕಡೆಗೆ ಇನ್ನೊಂದು ಸೈಡ್ ನಾಳೆ ಬೆಳಗ್ಗೆ ಮುಂಜಾನೆಗೆ ಅಗ್ನಿಗೆ ಏನು ಬೇಕಾಗಿತ್ತಲ್ಲ ನಾಳೆ ಅಲ್ಲ, ನಾಡ್ದು, ಹಾಂ ನಾಡ್ದು ಏನೇನು ಅಗ್ನಿಗೆ ಬೇಕಾಗಿತ್ತಲ್ಲ ಎಕ್ಸಾಕ್ಟ್ ಅವಕ್ಕೆ ಸಾಮಾನೆಲ್ಲ ರೆಡಿ ಇತ್ತು. ಅಂದ್ರೆ ಇವು ಕಟ್ಟಿಗೆ ಆತು, ಪೂಜೆದ ಸಾಮಗ್ರಿನೂ ತೊಗೊಂಬರತ್ತಿದ್ರು. ಹಂಗೆ ಇಲ್ಲೊಂದು ಅಬ್ಸರ್ವ್ ಮಾಡಿದೆ ಏನಂದ್ರೆ, ವರ್ಷ ಎಂಟ್ರೆನ್ಸಿಗೆ Kannada ದ ಅಕ್ಷರಗಳು ಹಾಕ್ತಿದ್ರು. ಈ ಸಲ Kannada ದ ಹಾಕಿಲ್ಲ, ಫುಲ್ ತೆಲುಗುದು ಹಾಕಿದ್ರು. ಇದೊಂದು ಸ್ವಲ್ಪ ಬೇಸರ ಆತು. ಅವ್ರವ್ರ ಗುಡಿ ಕಮಿಟಿ ಮ್ಯಾಲೆ ಡಿಪೆಂಡ್ ಇರುತ್ತೆ. ಹಂಗೆ ಈ ಕಡೆಗೆ ಜ್ಯೋತಿನೂ ಹಾಕಿದ್ರು. ಆದ್ರೆ ನಾ ಬಂದು ವಿಡಿಯೋ ಟೈಮ್ನಾಗ ಮಾಡೋ ಟೈಮ್ನಾಗ ಎಲ್ಲ ಆರಾಗ ಹೋಗಿ ಬಂದಿತ್ತು. ಸ್ವಲ್ಪ ಸ್ವಲ್ಪ ಹೊಗೆ ಕಾಣ್ತಿರ್ಬೋದು. ಈ ಕಡೆಗೆ ಸೀದಾ ಇಲ್ಲೊಂದು ಲೈಟಿಂಗ್ ಐತಿ. ಇದು ಮಾತ್ರ ಲೈಟಿಂಗ್ ಮಾತ್ರ ಭಾಳ ಇಷ್ಟ ಐತಿ. ಅಂದ್ರೆ ಪೂರಾ ಲೈಟನ್ನು ಯೂಸ್ ಮಾಡಿ ಪೂರಾ ಈರಣ್ಣನ ಮತ್ತು ಭದ್ರಕಾಳಿನ ಎರಡು ಲೈಟ್ ಇಲ್ಲೇನ ಮಾಡ್ಯಾರ. ಭಾಳ ಚಲೋ ಅನ್ಸಾತೈತಿ ನೋಡೋಕೆ, ಭಾಳ ಚಂದನೂ ಐತಿ. ಹಂಗೆ ಗುಡಿ ಸುತ್ತಲೂ ಅಂದ್ರೆ ಗುಡಿ ಸುತ್ತಲೂ ಫುಲ್ ಲೈಟಿಂಗ್ ಇರುತ್ತೆ. ಚಲೋ ಐತಿ ಇಲ್ಲಿನ ಲೈಟಿಂಗ್ ಗೀಟಿಂಗ್ ಎಲ್ಲ ಫುಲ್ ಗುಡಿದ. ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಚಲೋ ಔಟ್ಪುಟ್ ತೋರಿಸಿದೆ. ಅಂದ್ರೆ ಇಲ್ಲಿಗೆ ಆಗಿದ ಮ್ಯಾಗ ಮರುದಿವಸ, ಆದ್ರೆ ಮರುದಿವಸ ರಾಚೋಟೇಶ್ವರ ಅಂದ್ರೆ ಈರಣ್ಣನ ಗುಡಿ ಐತಲ್ಲ, ಆ ಈರಣ್ಣನ ಗುಡಿ ಹಿಂದೆ ಇನ್ನೊಂದು ಹಳೆ ಈಶ್ವರ ಗುಡಿ ಐತಿ. ಆ ಹಳೆ ಈಶ್ವರ ಗುಡಿಗೆ ಹೊಂಟ್ವಿ. ಅಂದ್ರೆ ದಿನಾಂಕ 28/2/2025. ಹೋಗ್ಬೇಕಾದ್ರೆ ಇಲ್ಲೊಂದು ಬ್ರಿಡ್ಜ್ ಅಂದ್ರೆ ಸ್ವಲ್ಪ ದಿವಸದ ಹಿಂದೆ, ಸ್ವಲ್ಪ ದಿವಸ ಭಾಳ ವರ್ಷದಿಂದ ಇಲ್ಲೆಲ್ಲ ಫುಲ್ ಸ್ವಚ್ಛ ಇತ್ತು, ಎಲ್ಲ ಚಲೋ ಇತ್ತು. ಈಗೆಲ್ಲ ಫುಲ್ ಚರಂಡಿ ಆಗೈತಿ, ತೋರ್ಸೋಕ್ಕೂ ಇಷ್ಟ ಆಗೋದಿಲ್ಲ. ತೋರಿಸ್ಬೇಕಂದ್ರೆ ಹಿಂದೆ ಮನ್ಯಾನವ್ರು ಇದ್ರೆ. ಗುಡಿ ಎಂಟ್ರೆನ್ಸ್ ಆದ್ವಿ. ಗುಡಿ ಮುಂದೆ ಈ ಥರ ದೇವರುಗಳದಾವು. ಮತ್ತು ಹೊಳ್ಳಿ ಗುಡಿ ಈಶ್ವರ ಗುಡಿ ಕಡೆ ಹೊಂಟ್ವಿ. ಹಂಗೆ ಹೋಗ್ಬೇಕಾದ್ರೆ ಆಲ್ರೆಡಿ ಅಭಿಷೇಕನೂ ಸ್ಟಾರ್ಟ್ ಆಗಿತ್ತು. ನಾ ಭಾಳ ವೀಡಿಯೋ ಮಾಡೋಕೆ ಹೋಗಲಿಲ್ಲ, ಎಲ್ಲರೂ ಕೈ ಮುಕ್ಕೊಂಡು ನಿಂತಿದ್ರು. ನಾ ಅಲ್ಲೇ ವೀಡಿಯೋ ಮಾಡೋದು ಸರಿ ಅನ್ನಿಸ್ಲಿಲ್ಲ. ನೋಡ್ಬೋದು, ಜಸ್ಟ್ ಒಂದು ಫೋಟೋ ತೆಗ್ದೀನಿ. ಎಲ್ಲಾರು ಆವಾಗ ಅಭಿಷೇಕನೂ ಸ್ಟಾರ್ಟ್ ಆಗಿತ್ತು, ಮಹಾಮಂಗಳಾರತಿನೂ ರೆಡಿ ಆಗಿತ್ತು. ಹಂಗೆ ಗಣಪಗೆ ಮತ್ತು ಅಯ್ಯಪ್ಪ ಸ್ವಾಮಿ ಭೇಟಿಯಾಗಿ ಕೈ ಮುಕ್ಕೊಂಡು ಬಸವಣ್ಣಗೂ ಭೇಟಿ ಆದ್ವಿ. ಬಸವಣ್ಣ ಭೇಟಿಯಾಗಿ ನವಗ್ರಹ ನೋಡ್ಬೋದು, ನವಗ್ರಹ ಗುಡಿನೂ ಐತಿ, ನವಗ್ರಹನೂ ಭೇಟಿ ಆದ್ವಿ. ಅಲ್ಲಿಂದ ಸಾಯಂಕಾಲ ಅಲ್ಲೊಂದು ದೇವಿ ಗುಡಿಗೆ ಹೋದ್ವಿ. ಈ ದೇವಿ ಗುಡಿದು ಇನ್ನೊಂದು ಡೆಡಿಕೇಟೆಡ್ ಬೇರೆ ವೀಡಿಯೋ ಮಾಡ್ತೀನಿ, ಯಾಕಂದ್ರೆ ಎಷ್ಟು ಸ್ಪೆಷಲ್ ಐತಂದ್ರೆ ಇದು ಯಾರಿಗೂ ಗೊತ್ತಿಲ್ಲ. ಅದ್ರದ್ದು ಒಂದು ಸಪ್ರೇಟ್ ವೀಡಿಯೋ ಬರುತ್ತೆ, ಕಾಯಿರಿ. ಇಷ್ಟು ನೋಡಿರಿ, ಇಷ್ಟು ತೋರಿಸ್ತೀನಿ. ಇದ್ರದ್ದು ಡೆಡಿಕೇಟೆಡ್ ಇನ್ನೊಂದು ಬೇರೆ ವೀಡಿಯೋ ಬರುತ್ತೆ. ದೇವಿ ಗುಡಿ ಮುಗಿಸ್ಕೊಂಬಂದ ಕೂಡಲೇ ಇಲ್ಲಿ ಅಗ್ನಿದ ಪೂಜೆ ನಡ್ದಿತ್ತು. ಪೂಜೆ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಕಾಣಿಸಂಗಿಲ್ಲ, ಆದ್ರೆ ಎಷ್ಟು ಟ್ರೈ ಆಗೈತೆ ಅಷ್ಟು ಟ್ರೈ ಮಾಡೀನಿ. ಈ ಕಡೆಗೆ ನಂದಿ ಪೂಜಾದ್ದು ಅಂದ್ರೆ ನಂದಿ ಪೂಜಾ ಮೆರವಣಿಗೆ ಇರ್ತಲ್ಲ ಹಿಂದಿನ ದಿವಸ, ಅದ್ರದ್ದು DJ ಇದೆ. ಅದನ್ನ ನಂದಿ ಪೂಜೆ ಈ ಕಡೆಗೆ ಇಲ್ಲಿ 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 ನಂದಿ ಪೂಜೆದ್ದು ಲೇಟ್ ಆತು ಈ ವರ್ಷ, ಭಾಳ ಲೇಟ್ ಆತು. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಇಲ್ಲಿ ಈ ಕಡೆಗಿನ್ನ ಶೃಂಗಾರನೂ ಇನ್ನೂ ಮಾಡಿಲ್ಲ, ಸ್ವಲ್ಪ ಲೇಟ್ ಆಯ್ತು. ಈ ಕಡೆಗೆ ಅಜ್ಜಾರು ಬಂದಿದ್ರು, ಇವರು ಶ್ರೀಶೈಲ ಅಜ್ಜಾರು. ಅವ್ರದ್ದು ಭಾಷಣ ಭಾಳ ಚಲೋ ಮಾಡಿದ್ರು. ನಾ ಭಾಳ ತನ ನಿಂದ್ರಕ್ಕೆ ಹೋಗಲಿಲ್ಲ, ಯಾಕಂದ್ರೆ ನಂಗೆ ಆಲ್ರೆಡಿ ಭಾಳ ಟಯರ್ಡ್ ಆಗಿದ್ದೆ. ಮನೆಯವ್ರು ಇದ್ರು.
ಶಿವ ಸಂಸ್ಕೃತಿ ಮತ್ತು ವಿಷ್ಣು ಸಂಸ್ಕೃತಿ ಎರಡೂ ಸಂಸ್ಕೃತಿಗಳು ಇಡೀ ಭಾರತವನ್ನು ವ್ಯಾಪಿಸಿಕೊಂಡು.
ಇಲ್ಲಿಂದ ನೆಕ್ಸ್ಟ್ ಡೇ ಏನಾಗುತ್ತಂದ್ರೆ ಫೋಟೇಜ್ ಎಲ್ಲ ಡಿಲೀಟ್ ಆಗುತ್ತೆ, ಟೋಟಲಿ ಎಲ್ಲ ಡಿಲೀಟ್ ಆಗುತ್ತೆ. ನನಗೆ ಉಳಿದಿದ್ದು ಮುಂಜಾನೆ, ಅಂದ್ರೆ ಮುಂಜಾನೆ 1ನೇ ತಾರೀಕು ಮುಂಜಾನೆ ಉಳಿದಿದ್ದೆ ಇದು ಒಂದು ಫೋಟೇಜ್. ಅದು ಹೆಂಗೆ ಡಿಲೀಟ್ ಆಯ್ತು ಅವತ್ತು ಪೂರ, ಆಗ ಪೂರಾ ಮೇನ್ ಜಾತ್ರೆ ಇದ್ದಿದ್ದು ಅವತ್ತು. ಇದೇನು ನೋಡ್ತಿರಲ್ಲ, ಇದು ನಂದಿ ಮೆರವಣಿಗೆ ಮುಗಿಸ್ಕೊಂಡು ಬಂದ ಕೂಡಲೇ ನನ್ನ ಮುಂದೆ ಪುರವಂತರಿದ್ರು, ಪುರವಂತರಿಂದ ನಾ ಹೋದೆ ಅಷ್ಟು. ಅದೊಂದು ಕ್ಲಿಪ್ ಬಿಟ್ಟರೆ ಇಲ್ಲಿಂದ ಯಾವ ಕ್ಲಿಪ್ ಇರಲ್ಲ. ನಂದಿ ಮೆರವಣಿಗೆ ಬರುತ್ತೆ, ಅಗ್ನಿ ಆಯ್ತೀನಿ, ಶಸ್ತ್ರ ಹಾಕಿಸ್ಕೊತೀನಿ, ಇಲ್ಲಿಂದ ಎಲ್ಲ ಫೋಟೋಸ್ ಡಿಲೀಟ್ ಆಗಿಬಿಡುತ್ತೆ. ಯಾಕಂದ್ರೆ ಅವತ್ತು ಮೇನ್ ಎಲ್ಲ ಇದೇ ಇರುತ್ತೆ, ಅವತ್ತಿನ ಫೋಟೋಜೇ ಎಲ್ಲ ಡಿಲೀಟ್ ಆಗಿಬಿಡುತ್ತೆ. ಅದು ಹೆಂಗೆ ಡಿಲೀಟ್ ಆಯ್ತು ನನಗೂ ಗೊತ್ತಿಲ್ಲ. ಆಮೇಲೆ ಹುಡುಕ್ಯಾಡಿದೆ, ಗೂಗಲ್ ಗ್ಯಾಲ್ರಿ ಒಳಗೆ ಹೋಗಿ ನೋಡಿದೆ, ಎಲ್ಲ ನೋಡಿದೆ, ಎಲ್ಲೆಲ್ಲಿ ನನ್ನ ಟೋಟಲಿ ಫೋಟೋಜೇ ಸಿಗಲಿಲ್ಲ. ಸಾಯಂಕಾಲ ತೇರು ಎಳೆದಿದ್ದು ಇತ್ತು, ಟೋಟಲಿ ಅದು ಫೋಟೋ ಹೆಂಗೆ ಡಿಲೀಟ್ ಆಯ್ತು ಅದು ಗೊತ್ತಾಗಲಿಲ್ಲ. ಮನ್ಸಿಗೆ ಭಾಳ ಬೇಜಾರಾಯ್ತು. ಮಾಡಿದ್ರು ಮಾಡಿ ಅಪ್ಲೋಡ್ ಮಾಡಬಾರ್ದು ಅಂದ್ಕೊಂಡೀನಿ. ಇದು ಯಾವಾಗ ಅಪ್ಲೋಡ್ ಮಾಡ್ತೀನಿ ನನಗೂ ಗೊತ್ತಿಲ್ಲ, ಅಪ್ಲೋಡ್ ಆಗಲೇ ಇರ್ಬೋದು. ಆದರೆ ಇದೊಂದು ಫೋಟೋ ಸಿಕ್ಕೈತಿ, ಇದೊಂದು ಫೋಟೋಜ್ ನೋಡಿರಿ. ಇದು ಒಂದು ತೇರಿಂದ ಇದ್ದಿದ್ದು ನನ್ನ ಕಡೆ ಫೋಟೇಜ್. ಅದು ನಮ್ಮ ಕಾಕ ಸ್ಟೇಟಸ್ ಹಾಕಿದ್ರೆ ಆ ಸ್ಟೇಟಸ್ನಿಂದ ರೆಕಾರ್ಡ್ ಮಾಡ್ಕೊಂಡೀನಿ. ಇದು ಒಂದು ಫೋಟೋಜ್ ಬಿಟ್ಟರೆ ಇಲ್ಲಿಂದ ಏನೂ ಇರಲ್ಲ ನನ್ನ ಕಡೆ. ಲಾಸ್ಟಿಗೆ ಇದೊಂದು ದೇವ್ರ ಕೃಪೆ, ಇದೊಂದು ಸಿಕ್ತು ಲಾಸ್ಟಿಗೆ ಒಂದು ಫೋಟೇಜ್. ಇದೊಂದು ಬಿಟ್ರೆ ಒಂದೆರಡು ಫೋಟೋ ಸಿಗ್ತಾವೆ, ಇದ್ರೆ ಹಾಕ್ತೀನಿ, ಇಲ್ಲಾಂದ್ರೆ ಎಲ್ಲ ಹೋತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಭಾಳ ಬೇಸರ ಆತು, ಇನ್ನೂ ಅಂದ್ಕೊಂಡಿದ್ದಿಲ್ಲ ಹಿಂಗಾಗುತ್ತೆ ಅಂತೇಳಿ. ಹೋಗ್ಲಿ ಬಿಡ್ರಿ, ಮುಂದಿನ ವರ್ಷ ಭಾಳ ಚಲೋ ಟ್ರೈ ಮಾಡ್ತೀನಿ.